ಈ ದಿನ ನಮ್ಮ ಸ್ಕೂಲು ಒಂದು ಉನ್ನತ ಮಟ್ಟಕ್ಕೆ ಮಕ್ಕಳನ್ನ ಒಂದು ತಯಾರು ಮಾಡತಕ್ಕಂತ ನಮ್ಮ ನಾನ್ ಮಾಸ್ಟರ್ 27 ವರ್ಷ ಆಗಿದೆ. ಸತತವಾಗಿ 27 ವರ್ಷ ನಮ್ಮ ಊರಿನಲ್ಲಿ ಒಂದು 2098 98ರಲ್ಲಿ ಅವರು ನಮ್ಮ ಸ್ಕೂಲ್ಗೆ ಬಂದಿದ್ದು. 27 ವರ್ಷ ನಮ್ಮ ಊರಿನಲ್ಲಿ ಸೇವೆ ಸಲ್ಲಿಸಿ ನಮ್ಮ ಊರಿನ ಒಂದು ಎಲ್ಲಾ ತರದ ಘನತೆ ಗೌರವನ ಕಾಪಾಡಿಕೊಂಡು ಮಕ್ಕಳನ್ನ ಡ್ಯೂಟಿ ಬರ್ದಂಗೆ ಮಾಡಿದ್ದಾರೆ. ಅವ್ರಿಗೆ ನಮ್ಮೂರಿಂದ ಒಂದು ಅವ್ರ ನಿರ್ಗಮಿಸಿದ್ದಾರೆ, ಪಕ್ಕದ ಊರಿನಲ್ಲಿ ಸೇವೆನ ಸರ್ಕಾರಿ ಸೇವೆ ನೀಡ್ತಿದ್ದಾರೆ. ಅವ್ರಿಗೆ ನಮ್ಮ ಒಂದು ಜೆಡಿಎಸ್ ಪರವಾಗಿ ನಮ್ಮ
ಬೇಗ ಮುಗಿಸಿ ಜನ ಊಟ ಮಾಡಿ ಒಳಗಡೆ ಕುಯ್ದಿರ್ತಾರೆ, ಚಳಿ ಆಯ್ತದೆ. ಬೇಗ ಮುಗಿಸಿ. 8 ಗಂಟೆ ಆಯ್ತು, ಬೇಗ ಊಟಕ್ಕೆ ತೀರ್ಮಾನ ಮಾಡ್ತೀನಿ.
ಈ ದಿನ ನಮ್ಮ ಸ್ಕೂಲು ಒಂದು ಉನ್ನತ ಮಟ್ಟಕ್ಕೆ ಮಕ್ಕಳನ್ನ ಒಂದು ತಯಾರು ಮಾಡತಕ್ಕಂತ ನಮ್ಮ ನಾನ್ ಮಾಸ್ಟರ್ 27 ವರ್ಷ ಆಗಿದೆ. ಸತತವಾಗಿ 27 ವರ್ಷ ನಮ್ಮ ಊರಿನಲ್ಲಿ ಒಂದು 2098 98ರಲ್ಲಿ ಅವರು ನಮ್ಮ ಸ್ಕೂಲ್ಗೆ ಬಂದಿದ್ದು. 27 ವರ್ಷ ನಮ್ಮ ಊರಿನಲ್ಲಿ ಸೇವೆ ಸಲ್ಲಿಸಿ ನಮ್ಮ ಊರಿನ ಒಂದು ಎಲ್ಲಾ ತರದ ಘನತೆ ಗೌರವನ ಕಾಪಾಡಿಕೊಂಡು ಮಕ್ಕಳನ್ನ ಡ್ಯೂಟಿ ಬರ್ದಂಗೆ ಮಾಡಿದ್ದಾರೆ. ಅವ್ರಿಗೆ ನಮ್ಮೂರಿಂದ ಒಂದು ಅವ್ರ ನಿರ್ಗಮಿಸಿದ್ದಾರೆ, ಪಕ್ಕದ ಊರಿನಲ್ಲಿ ಸೇವೆನ ಸರ್ಕಾರಿ ಸೇವೆ ನೀಡ್ತಿದ್ದಾರೆ. ಅವ್ರಿಗೆ ನಮ್ಮ ಒಂದು ಜೆಡಿಎಸ್ ಪರವಾಗಿ ನಮ್ಮ
ಬಂದಂತಹ ಜನತೆಗೆ ಊಟದ ವ್ಯವಸ್ಥೆ ಇದೆ ಅಂತ ಹೇಳ್ಬಿಟ್ಟು ಬೆಟ್ಟಗೌಡರು ಹೇಳ್ತಾ ಇದ್ದಾರೆ. ಆದ್ರಿಂದ ದಯವಿಟ್ಟು ಎಲ್ಲಾ ಗ್ರಾಮಸ್ಥರು ಕೂಡ ಈ ಒಂದು ಕಾರ್ಯಕ್ರಮ ನಡೆಯುವ ಸ್ಥಳಕ್ಕೆ ಆದಷ್ಟು ಬೇಗ ಬರಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀವಿ.
ಕಲಾಸಿಪಾಳ್ಯ.
ಧೂಳು ಮಗ ಧೂಳು, ತಿಮಕ ತಿಮಕ ಧೂಳು, ವೀರತನಕ್ಕೆ ಹೆಸರು ಇದುವೆ ನಮ್ ಕಲಾಸಿ ಪಾಳ್ಯ.
ನೆಕ್ಸ್ಟ್ ಕುಶಾಲ್. ಈಗ ಈ ಪ್ರತಿಭಾ ಪುರಸ್ಕಾರವನ್ನ ಸಾಂಕೇತಿಕವಾಗಿ ನೀಡಲಾಗಿದೆ. ಈ ಕ್ಲಾಸಲ್ಲಿ ಸ್ಕೂಲಲ್ಲಿ ಎಲ್ಲಾ ಮಕ್ಕಳಿಗೂ ಕೂಡ.
ಮನೆಯನ್ನೇ ಒಂದು ಮೊದಲ ತಾಯಿ ಮೊದಲ ಗುರು ಅನ್ನೋ ಒಂದು ನಾಣ್ಣುಡಿ ಅಂತ ನಾವು ಏಕೆಂದ್ರೆ ಒಂದು ಹೆಣ್ಣೊಂದು ಕಲಿತರೆ ಶಾಲೆ ಅಂತರದಂತೆ ಇವತ್ತು ನೋಡ್ತಾ ಇದೀವಿ ನಾವು ವಿದ್ಯೆಯಿಂದ ಉದ್ಯೋಗದಿಂದ ವಂಚಿತರಾಗ್ತಾ ಇದೀವಿ. ದಯಮಾಡಿ ಎಲ್ಲರೂ ಅವರವರ ನಾವು ವಿದ್ಯೆ ಪ್ರತಿಯೊಂದು ಮಕ್ಕಳನ್ನ ಏಜ್ ನಮ್ಮ ದೊಡ್ಡ ದೊಡ್ಡ ಮಕ್ಕಳು.
ಹರ್ಯಾಡಿ ಮಣ್ಣ ತುಳಿದು ತಮ್ಮಾಡ್ಯಾನ ನಾರ್ಯಾರು ಹೊರುವಂತ ಹೈರಾಣಿ.
ಅಂಗಡಿಯಲ್ಲಿ ನಾನು ಕೇಳಿ ಬಂದೆ, ನಿನ್ನನ್ನು ಪ್ರೀತಿಯಿಂದ ಸೇರಲೆಂದೆ. ಓ ಇನಿಯ, ಓ ಇನಿಯ, ನನ್ನನ್ನು ಸೇರಲು ಬಾ, ನನ್ನನ್ನು ಸೇರಲು.
ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ. ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ. ಇಲ್ಲಿ ಭೂಮಿ ಜನ್ಮ ತಾಳಲು ಪುಣ್ಯವೋ ಪುಣ್ಯವೋ. ಭಾರತ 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 ಎನ್ನಲು ಜೀವನ ಸಾರ್ಥಕ.
ಕಂಗ್ರಾಚುಲೇಷನ್ಸ್ ಜಾಮು, ಈ ರಾಜನ್ ನೀನೆ ಕುಯ್ಮು, ಮುದ್ದಾದಲೇ ದಾಮು, ಇಡೀ ಏರಿಯಾ ಬ್ಯೂಟಿ ನೀನು. ದೇವರೇ ಇವಳು ಚಂದಿರನ ಕೊನೆ ಮಗಳೇ, ದೇವರೇ ಇವಳು ಇಂದಿರನ ಊರಿನವಳೇ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲ ಕೊಡ್ತೋಳ ತೋರಿ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ, ಹೊರತೆ ನಗಾರಿ ತೋರಿ ತೋರಿ ಗೋಲ್ಡನ್ ಬಾರಿ ತರ್ತೀನ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ. ನಾಗಿ ಹೋದೆನ ನೋಡಿ ನಿನ್ನ ಗಿರ್ಗಿಟ್ಲೆ ಸುಂದರಿ, ಕಲ್ಲಾದ ಬಾಳಿಗೆ ಈಗ ತಾನೇ ಕಲ್ಲರು ಬಂದು.
ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು, ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನ. ಭಾರತ ರತ್ನವು ನೀನಾಗು, ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು, ಹಿಂದೂಸ್ಥಾನವು ಎಂದೂ ಮರೆಯದ.
ಮಗಳು ಹೋಗಿ ಬಂದಾಗ ಸೇರಿನಲ್ಲಿ ಸಿರಿಯ ಕಂಡೆನು.
சிக்கி தவிக்குது.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣು ಮೆಟ್ಟಬೇಕು, ಬದುಕಿದ್ದು ಜಟ ಬಂಡಿ ಇದು ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣು ಮೆಟ್ಟಬೇಕು.